ಬಿಡುಗಡೆ ಮಾಡಿ.
ಏನು?
ಮಂಗಳೂರು ಹತ್ಯೆ ಕೇಸಲ್ಲಿ ಬಿಜೆಪಿ ಎಕ್ಸ್ ನಲ್ಲಿ ನೀವೇ ಈಗ ಟ್ವೀಟ್ ಮಾಡಿರುವಂತದ್ದು, ದಾಖಲೆ ಕೂಡ ಬಿಡುಗಡೆ ಮಾಡಿರುವಂತದ್ದು.
ಹಾ ಹಾ ಮಾಡಿದ್ದೀನಿ. ಹೌದು, ಅವರು ಸುಮ್ಮನೆ ನಮ್ಮ ಮೇಲೆ ಆರೋಪ ಮಾಡ್ತಾರೆ. ಅವ್ರನ್ನ ರೌಡಿ ಶೀಟರ್ ಮಾಡಿದ್ದು ಅವರೇನೆ, ನಾವಲ್ಲ, ಅವ್ರ ಸರ್ಕಾರ ಇದ್ದಾಗ. ಅದಕ್ಕೋಸ್ಕರ ಸ್ವಲ್ಪ ಇಂಥ ವಿಷಯ ವಿಷಯಗಳು ಬಂದಾಗ ಜವಾಬ್ದಾರಿಯುತವಾಗಿ ನಡ್ಕೋಬೇಕು. ಇದರಿಂದ ಇದ್ರಲ್ಲಿ ರಾಜಕೀಯ ಮಾಡಕ್ ಹೋಗ್ಬಾರ್ದು. ಯಾರು ತಪ್ಪು ಮಾಡಿದ್ದಾರೆ, ಯಾರು ಇದರಿಂದ ಹಿಂದೆ ಇದ್ದಾರೆ, ಅದೆಲ್ಲ ನಾವು ನಾವು ಹಿಡಿತೀವಿ. ಅದ್ರ ಬಗ್ಗೆ ಏನು ಅನುಮಾನ ಪಡಬೇಕಾಗಿಲ್ಲ. ಈಗಾಗಲೇ ಪೊಲೀಸ್ ಅವರು ಎಲ್ಲ ಕ್ರಮ ತಗೊಳ್ತಾ ಇದ್ದಾರೆ. ಯಾಕಂದ್ರೆ ನಮಗೆ ಎಲ್ಲರೂ ಒಂದೇನೆ. ಯಾಕಂದ್ರೆ ಅವರು ಧರ್ಮ ಮುಖ್ಯ ಅಲ್ಲ, ಒಬ್ಬ ಮನುಷ್ಯ ಯಾರೇ ತೀರೋದ್ರೆ, ಯಾರೇ ಸತ್ತೋದ್ರೆ, ಅದರಿಂದ ಯಾರಾದ್ರೂ ಆ ಥರ ಒಂದು ಪಾಪದ ಕೆಲಸ ಮಾಡಿದ್ರೆ ಖಂಡಿತ ನಾವು ಕ್ರಮ ತಗೊಳ್ತೀವಿ. ನೀವು ಎಲ್ಲ ಥರಲ್ಲೂ ಕೂಡ ರಾಜಕೀಯ ಮಾಡಕ್ ಹೋಗೋದು, ರಾಜಕಾರಣ ಬೆರೆಸುವಂಥದ್ದು ಅದು ಆಗ್ಬಾರ್ದು. ನಮ್ಮ ಮೇಲೆ ಏನೇನೋ ಹೇಳಕ್ ಹೋಗ್ತಾ ಇದ್ದಾರೆ. ಆ ಬಿಜೆಪಿ ಶಾಸಕರುಗಳು, ಬಿಜೆಪಿಯ ಕೇಂದ್ರ ಸಚಿವರುಗಳು ಕೂಡ ಏನೇನೋ ಮಾತಾಡ್ತಾ ಇದ್ದಾರೆ. ಬಿಜೆಪಿಯ ಇಲ್ಲಿಯ ಅಶೋಕ್ ಇರ್ಬೋದು, ವಿಜೇಂದ್ರ ಇರ್ಬೋದು, ಶೋಭಾ ಕರಂದ್ಲಾಜೆ ಏನೇನೋ ಮಾತಾಡ್ತಾರೆ. ಅದಕ್ಕೆ ನಾನು ಹೇಳಿದೆ, ನೋಡಪ್ಪ, ನಾವು ಅವ್ರನ್ನ ರೌಡಿ ರೌಡಿ ಶೀಟರ್ ಅಂತ ಮಾಡ್ಲಿಲ್ಲ, ನೀವೇ ಮಾಡಿರೋದು. ನೀವು ಒಂದೊಂದ್ಸಲ ಅವ್ರಿಗೆ ರೌಡಿ ಶೀಟರ್ ನೀವೇ ಮಾಡ್ತೀರಾ. ಈಗ ನೀವು ಅವ್ರನ್ನ ಮಹಾತ್ಮ ಮಾಡ್ತೀರಾ, ಹುತಾತ್ಮರಂತ ಹೇಳ್ತೀರಾ, ಎಲ್ಲ ರೌಡಿ ಅಲ್ಲ ಅಂತಲೂ ಹೇಳ್ತೀರಾ. ಎಲ್ಲ ನೀವೇ ಮಾಡಿಸೋರು, ನೀವೇ ಪ್ರಚೋದನೆ ಕೊಡುವಂಥವ್ರು. ಆಮೇಲೆ ಅವ್ರಿಗೆ ಒಂದು ಇಂಥ ಒಂದು ಕ್ರೂರ ಒಂದು ಅಂತ್ಯಕ್ಕೆ ಅವರು ಹೋದಾಗ ಆಮೇಲೆ ನೀವೇ ಅದನ್ನ ಬೇರೆ ತರ ಉಪಯೋಗಿಸಕ್ ನೋಡ್ತೀರಾ. ಇದೆಲ್ಲ ನೀವು ಮಾಡಕ್ ಹೋಗ್ಬೇಡಿ ಅಂತಂತ ಹೇಳಿದ. ಅದು ಅದಕ್ಕೋಸ್ಕರ ನಾನು ದಾಖಲೆ ಸಮೇತ ಇವತ್ತು ಬೆಳಗ್ಗೆ ಬಿಡುಗಡೆ ಮಾಡಿದ್ದೀನಿ. ಯಾವ ಕಾಲದಲ್ಲಿ ಆಯ್ತು ಅವರು, ಮತ್ತು ಅವರು ಇಬ್ಬರನ್ನ ಹತ್ಯೆ ಮಾಡಿರೋ ಆರೋಪಿ ಆಗಿದ್ದಾರೆ. ಒಬ್ಬರು ದಲಿತರನ್ನ ಹತ್ಯೆ ಹತ್ಯೆ ಮಾಡಿರುವಂತ ಒಂದು ಪ್ರಕರಣದಲ್ಲಿದ್ದಾರೆ, ಇನ್ನೊಂದು ಆ, ಒಬ್ಬ ಮುಸಲ್ಮಾನ್ನ ಹತ್ಯೆ ಮಾಡೋ ಎರಡು ಪ್ರಕರಣದಲ್ಲಿದ್ದಾರೆ. ಅದಕ್ಕೆ ನೀವು ಇದೆಲ್ಲ ನೀವು ಗಮನಿಸಿ ಎಲ್ಲ ಥರಲ್ಲೂ ಕೂಡ ನೀವು ರಾಜಕೀಯ ಬೆರ್ಸಕ್ ಹೋಗ್ಬೇಡಿ ಅಂತ ನನ್ನ ಅವರಲ್ಲಿ ಮನವಿ. ಮತ್ತು ಆ ಜಿಲ್ಲೆಯ ವಾತಾವರಣ ಹಾಳು ಮಾಡಬೇಡಿ. ನಾವೆಲ್ಲ ಸೇರಿ ಶಾಂತಿ ಸ್ಥಾಪನೆ ಮಾಡೋದು ಕೆಲಸ ಮಾಡೋಣ. ಮತ್ತು ಯಾರನ್ನು ಕೂಡ ರಕ್ಷಣೆ ಮಾಡ್ತಕ್ಕಂಥ ಪ್ರಶ್ನೆನೇ ಉದ್ಭವ ಆಗೋದಿಲ್ಲ ಇದ್ರಲ್ಲಿ, ಆಯ್ತಾ?
ಸರ್, ನಿಮ್ಮ ಪೋಸ್ಟ್ ಸಿ ಟಿ ರವರು ಸಿ ಟಿ ರವರು ರಿಯಾಕ್ಟ್ ಮಾಡಿದ್ದಾರೆ ಸರ್ ನಿಮ್ಮ ಪೋಸ್ಟ್ಗೆ.
ತಪ್ಪು ಮಾಡಿದ್ರು ಕ್ರಮ ತಗೊಳ್ತೀವಿ.
ಎಸ್ ಡಿ ಪಿ ಐ ಮತ್ತೆ ಬಿ ಎಫ್ ಐ ಎಲ್ಲ ಇದ್ದಾಗ, ಯಾರು ಯಾರ ಸರ್ಕಾರ ಇದ್ದಾಗ ಅವ್ರನ್ನ ರೌಡಿ ಶೀಟರ್ಗಳು ಓಪನ್ ಆಗಿತ್ತು, ಅವ್ರ ಮೇಲೆಲ್ಲ ಮಾಡಿದ್ರು.
ನೋಡ್ರಿ, ಎಲ್ಲ ಯಾರೇ ತಪ್ಪು ಮಾಡ್ಲಿ, ಈಗ ರೌಡಿ ಶೀಟರ್ಗಳು ಬೇರೆಯವರು ಬೇರೆ ಎಲ್ಲ ಸಮುದಾಯದಲ್ಲಿ ರೌಡಿ ಶೀಟರ್ ಇದ್ದಾರೆ.
ಅವ್ರೇನ್ ದೇಶಭಕ್ತರ? ದೇಶಭಕ್ತರ ಅವರು.
ಇವನೊಬ್ಬ ರೌಡಿ ಶೀಟರ್ ಅಷ್ಟೇ ನಾವ್ ಹೇಳ್ತಾ ಇರೋದು. ನೀವು ಈ ರೌಡಿ ಶೀಟರ್ನ ಮಹಾತ್ಮ ಅಂತ ಹೇಳಕ್ ಹೋಗ್ಬೇಡಿ ಅಂತ ಹೇಳೋದಷ್ಟೇ, ಅಷ್ಟೇ ನಾವು ಹೇಳ್ತಾ ಇರೋದು. ರೌಡಿ ಶೀಟರ್ಗಳು ಎಲ್ಲ ಸಮುದಾಯ, ಎಲ್ಲ ಏನು ಎಲ್ಲ ಜನಾಂಗದಲ್ಲೂ ಎಲ್ಲ ಎಲ್ಲಾ ಥರಲ್ಲೂ ಕೂಡ ಕೆಲವು ಕೆಟ್ಟ ಜನ ಇರ್ತಾರೆ, ಕೆಲವು ಒಳ್ಳೆ ಜನನೂ ಇರ್ತಾರೆ, ಎಲ್ಲ ಇರ್ತಾರೆ. ಇವರು ರೌಡಿ ಶೀಟರ್ ಬೇರೆ ಬೇರೆ ಸಮಾಜದಲ್ಲೂ ಕೂಡ ಇರ್ತಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಅದು ಯಾರನ್ನು ನಾವು ಮಹಾತ್ಮರಂತ ನಾವು ಬಿಂಬಿಸಕ್ ಹೋಗ್ಬಾರ್ದು ಅಷ್ಟೇ ನಾನು ಹೇಳುವಂಥದ್ದು. ತಿಳ್ಕೊಂಡು ನಾವು ಮಾತಾಡೋಣ, ತಾರ್ಕಿಕವಾಗಿ ನಾವು ಯೋಚನೆ ಮಾಡ್ಬೇಕು ಹೊರತು ಭಾವನಾತ್ಮಕವಾಗಲ್ಲ.
ಸರ್, ಒನ್ not eight ಆಂಬುಲೆನ್ಸ್ಗಳು ಖಾಸಗಿ ಆಸ್ಪತ್ರೆಗಳು ಹೋಗ್ತಾ ಇದೆ. ಇಲಾಖೆಗೆ ಕೇಳಿದ್ರೆ ನಮ್ಮ ಇಲಾಖೆ.
ಬಿಡುಗಡೆ ಮಾಡಿ.
ಏನು?
ಮಂಗಳೂರು ಹತ್ಯೆ ಕೇಸಲ್ಲಿ ಬಿಜೆಪಿ ಎಕ್ಸ್ ನಲ್ಲಿ ನೀವೇ ಈಗ ಟ್ವೀಟ್ ಮಾಡಿರುವಂತದ್ದು, ದಾಖಲೆ ಕೂಡ ಬಿಡುಗಡೆ ಮಾಡಿರುವಂತದ್ದು.
ಹಾ ಹಾ ಮಾಡಿದ್ದೀನಿ. ಹೌದು, ಅವರು ಸುಮ್ಮನೆ ನಮ್ಮ ಮೇಲೆ ಆರೋಪ ಮಾಡ್ತಾರೆ.
ಅವ್ರನ್ನ ರೌಡಿ ಶೀಟರ್ ಮಾಡಿದ್ದು ಅವರೇನೆ, ನಾವಲ್ಲ, ಅವ್ರ ಸರ್ಕಾರ ಇದ್ದಾಗ. ಅದಕ್ಕೋಸ್ಕರ ಸ್ವಲ್ಪ ಇಂಥ ವಿಷಯ ವಿಷಯಗಳು ಬಂದಾಗ ಜವಾಬ್ದಾರಿಯುತವಾಗಿ ನಡ್ಕೋಬೇಕು. ಇದರಿಂದ ಇದ್ರಲ್ಲಿ ರಾಜಕೀಯ ಮಾಡಕ್ ಹೋಗ್ಬಾರ್ದು. ಯಾರು ತಪ್ಪು ಮಾಡಿದ್ದಾರೆ, ಯಾರು ಇದರಿಂದ ಹಿಂದೆ ಇದ್ದಾರೆ, ಅದೆಲ್ಲ ನಾವು ನಾವು ಹಿಡಿತೀವಿ. ಅದ್ರ ಬಗ್ಗೆ ಏನು ಅನುಮಾನ ಪಡಬೇಕಾಗಿಲ್ಲ. ಈಗಾಗಲೇ ಪೊಲೀಸ್ ಅವರು ಎಲ್ಲ ಕ್ರಮ ತಗೊಳ್ತಾ ಇದ್ದಾರೆ. ಯಾಕಂದ್ರೆ ನಮಗೆ ಎಲ್ಲರೂ ಒಂದೇನೆ. ಯಾಕಂದ್ರೆ ಅವರು ಧರ್ಮ ಮುಖ್ಯ ಅಲ್ಲ, ಒಬ್ಬ ಮನುಷ್ಯ ಯಾರೇ ತೀರೋದ್ರೆ, ಯಾರೇ ಸತ್ತೋದ್ರೆ, ಅದರಿಂದ ಯಾರಾದ್ರೂ ಆ ಥರ ಒಂದು ಪಾಪದ ಕೆಲಸ ಮಾಡಿದ್ರೆ ಖಂಡಿತ ನಾವು ಕ್ರಮ ತಗೊಳ್ತೀವಿ. ನೀವು ಎಲ್ಲ ಥರಲ್ಲೂ ಕೂಡ ರಾಜಕೀಯ ಮಾಡಕ್ ಹೋಗೋದು, ರಾಜಕಾರಣ ಬೆರೆಸುವಂಥದ್ದು ಅದು ಆಗ್ಬಾರ್ದು. ನಮ್ಮ ಮೇಲೆ ಏನೇನೋ ಹೇಳಕ್ ಹೋಗ್ತಾ ಇದ್ದಾರೆ. ಆ ಬಿಜೆಪಿಯ ಶಾಸಕರುಗಳು, ಬಿಜೆಪಿಯ ಕೇಂದ್ರ ಸಚಿವರುಗಳು ಕೂಡ ಏನೇನೋ ಮಾತಾಡ್ತಾ ಇದ್ದಾರೆ. ಬಿಜೆಪಿಯ ಇಲ್ಲಿಯ ಅಶೋಕ್ ಇರ್ಬೋದು, ವಿಜೇಂದ್ರ ಇರ್ಬೋದು, ಶೋಭಾ ಕರಂದ್ಲಾಜೆ ಏನೇನೋ ಮಾತಾಡ್ತಾರೆ. ಅದಕ್ಕೆ ನಾನು ಹೇಳಿದೆ, ನೋಡಪ್ಪ, ನಾವು ಅವ್ರನ್ನ ರೌಡಿ ರೌಡಿ ಶೀಟರ್ ಅಂತ ಮಾಡ್ಲಿಲ್ಲ, ನೀವೇ ಮಾಡಿರೋದು. ನೀವು ಒಂದೊಂದ್ಸಲ ಅವ್ರಿಗೆ ರೌಡಿ ಶೀಟರ್ ನೀವೇ ಮಾಡ್ತೀರಾ. ಈಗ ನೀವು ಅವ್ರನ್ನ ಮಹಾತ್ಮ ಮಾಡ್ತೀರಾ, ಹುತಾತ್ಮರಂತ ಹೇಳ್ತೀರಾ, ಎಲ್ಲ ರೌಡಿ ಅಲ್ಲ ಅಂತಲೂ ಹೇಳ್ತೀರಾ. ಎಲ್ಲ ನೀವೇ ಮಾಡಿಸೋರು, ನೀವೇ ಪ್ರಚೋದನೆ ಕೊಡುವಂಥವ್ರು. ಆಮೇಲೆ ಅವ್ರಿಗೆ ಒಂದು ಇಂಥ ಒಂದು ಕ್ರೂರ ಒಂದು ಅಂತ್ಯಕ್ಕೆ ಅವರು ಹೋದಾಗ ಆಮೇಲೆ ನೀವೇ ಅದನ್ನ ಬೇರೆ ತರ ಉಪಯೋಗಿಸಕ್ ನೋಡ್ತೀರಾ. ಇದೆಲ್ಲ ನೀವು ಮಾಡಕ್ ಹೋಗ್ಬೇಡಿ ಅಂತಂತ ಹೇಳಿದ. ಅದೇ ಅದಕ್ಕೋಸ್ಕರ ನಾನು ದಾಖಲೆ ಸಮೇತ ಇವತ್ತು ಬೆಳಗ್ಗೆ ಬಿಡುಗಡೆ ಮಾಡಿದ್ದೀನಿ. ಯಾವ ಕಾಲದಲ್ಲಿ ಆಯ್ತು ಅವರು, ಮತ್ತು ಅವರು ಇಬ್ಬರನ್ನ ಹತ್ಯೆ ಮಾಡಿರೋ ಆರೋಪಿ ಆಗಿದ್ದಾರೆ. ಒಬ್ಬರು ದಲಿತರನ್ನ ಹತ್ಯೆ ಹತ್ಯೆ ಮಾಡಿರುವಂತ ಒಂದು ಪ್ರಕರಣದಲ್ಲಿದ್ದಾರೆ, ಇನ್ನೊಂದು ಆ, ಒಬ್ಬ ಮುಸಲ್ಮಾನ್ನ ಹತ್ಯೆ ಮಾಡೋ ಎರಡು ಪ್ರಕರಣದಲ್ಲಿದ್ದಾರೆ. ಅದಕ್ಕೆ ನೀವು ಇದೆಲ್ಲ ನೀವು ಗಮನಿಸಿ ಎಲ್ಲ ಥರಲ್ಲೂ ಕೂಡ ನೀವು ರಾಜಕೀಯ ಬೆರ್ಸಕ್ ಹೋಗ್ಬೇಡಿ ಅಂತ ನನ್ನ ಅವರಲ್ಲಿ ಮನವಿ. ಮತ್ತು ಆ ಜಿಲ್ಲೆಯ ವಾತಾವರಣ ಹಾಳು ಮಾಡಬೇಡಿ. ನಾವೆಲ್ಲ ಸೇರಿ ಶಾಂತಿ ಸ್ಥಾಪನೆ ಮಾಡೋದು ಕೆಲಸ ಮಾಡೋಣ. ಮತ್ತು ಯಾರನ್ನು ಕೂಡ ರಕ್ಷಣೆ ಮಾಡ್ತಕ್ಕಂಥ ಪ್ರಶ್ನೆನೇ ಉದ್ಭವ ಆಗೋದಿಲ್ಲ ಇದ್ರಲ್ಲಿ, ಆಯ್ತಾ?
ಸರ್, ನಿಮ್ಮ ಪೋಸ್ಟ್ ಸಿ ಟಿ ರವರು ಸಿ ಟಿ ರವರು ರಿಯಾಕ್ಟ್ ಮಾಡಿದ್ರು ಸರ್ ನಿಮ್ಮ ಪೋಸ್ಟ್ಗೆ.
ತಪ್ಪು ಮಾಡಿದ್ರೆ ಕ್ರಮ ತಗೊಳ್ತೀವಿ.
ಎಸ್ ಡಿ ಪಿ ಐ ಮತ್ತೆ ಪಿ ಎಫ್ ಐ ಎಲ್ಲ ಇದ್ದಾಗ ಯಾರು ಯಾರ ಸರ್ಕಾರ ಇದ್ದಾಗ ಅವ್ರನ್ನ ರೌಡಿ ಶೀಟರ್ಗಳು ಓಪನ್ ಆಗಿತ್ತು, ಅವ್ರ ಮೇಲೆಲ್ಲ ಮಾಡಿದ್ರು.
ನೋಡ್ರಿ, ಎಲ್ಲ ಯಾರೇ ತಪ್ಪು ಮಾಡ್ಲಿ, ಈಗ ರೌಡಿ ಶೀಟರ್ಗಳು ಬೇರೆಯವರು ಬೇರೆ ಎಲ್ಲ ಸಮುದಾಯದಲ್ಲಿ ರೌಡಿ ಶೀಟರ್ ಇದ್ದಾರೆ.
ದೇಶಭಕ್ತರ ದೇಶಭಕ್ತರ ಅವರು.
ಇವನೊಬ್ಬ ರೌಡಿ ಶೀಟರ್ ಅಷ್ಟೇ ನಾವು ಹೇಳ್ತಾ ಇರೋದು. ನೀವು ಈ ರೌಡಿ ಶೀಟರ್ನ ಮಹಾತ್ಮ ಅಂತ ಹೇಳಕ್ ಹೋಗ್ಬೇಡಿ ಅಂತ ಹೇಳೋದಷ್ಟೇ, ಅಷ್ಟೇ ನಾವು ಹೇಳ್ತಾ ಇರೋದು. ರೌಡಿ ಶೀಟರ್ಗಳು ಎಲ್ಲ ಸಮುದಾಯ, ಎಲ್ಲ ಏನು ಎಲ್ಲ ಜನಾಂಗದಲ್ಲೂ ಎಲ್ಲ ಎಲ್ಲ ಥರಲ್ಲೂ ಕೂಡ ಕೆಲವು ಕೆಟ್ಟ ಜನ ಇರ್ತಾರೆ, ಕೆಲವು ಒಳ್ಳೆ ಜನನೂ ಇರ್ತಾರೆ, ಎಲ್ಲ ಇರ್ತಾರೆ. ಇವರು ರೌಡಿ ಶೀಟರ್ ಬೇರೆ ಬೇರೆ ಸಮಾಜದಲ್ಲೂ ಕೂಡ ಇರ್ತಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಅದು ಯಾರನ್ನು ನಾವು ಮಹಾತ್ಮರಂತ ನಾವು ಬಿಂಬಿಸಕ್ಕೆ ಹೋಗ್ಬಾರ್ದು ಅಷ್ಟೇ ನಾನು ಹೇಳುವಂಥದ್ದು. ತಿಳ್ಕೊಂಡು ನಾವು ಮಾತಾಡೋಣ, ತಾರ್ಕಿಕವಾಗಿ ನಾವು ಯೋಚನೆ ಮಾಡಬೇಕು ಹೊರತು ಭಾವನಾತ್ಮಕವಾಗಲ್ಲ.
ಸರ್, ಒನ್ not eight ಆಂಬುಲೆನ್ಸ್ಗಳು ಖಾಸಗಿ ಆಸ್ಪತ್ರೆಗಳು ಹೋಗ್ತಾ ಇದೆ. ಇಲಾಖೆಗೆ ಕೇಳಿದ್ರೆ ನಮ್ಮ ಇಲಾಖೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.